ವಿಮಾನ ದುರಂತದಲ್ಲಿ ಮೃತಪಟ್ಟ ಪ್ರತೀಕ್ ಜೋಶಿ ಎರಡ್ ಸಾವಿರನೇ ಇಸ್ವಿಯಲ್ಲಿ ಕೋರ್ಸಿಗೆ ಬಂದು ಎರಡ್ ಸಾವಿರದ ಐದರಲ್ಲಿ ಮುಗಿಸಿದ್ರು. ಬಳಿಕ ಕೋಲಾರದಲ್ಲಿ ಪಿಜಿ ಕೋರ್ಸ್ ಮುಗಿಸಿದ್ರು ಎಂದು ಕೆಎಲ್ಇ ಪ್ರಾಚಾರ್ಯೆ ಡಾಕ್ಟರ್ ನಿರಂಜನ ಮಹಾನ್ ಶೆಟ್ಟಿ ಹೇಳಿದ್ರು. ಶುಕ್ರವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, Prateek Joshi radiology P G course ಮುಗಿಸಿದ್ರು. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಲಂಡನ್ಗೆ ಪ್ರಾಕ್ಟೀಸ್ ಮಾಡಲು ಹೋಗಿದ್ರು. ಅಲ್ಲಿ ಸೆಟ್ಲ್ ಆಗಬೇಕು ಅಂತ ಹೆಂಡತಿ ಮಕ್ಕಳನ್ನ ಕರೆದುಕೊಂಡು ಹೋಗಲು ಬಂದಿದ್ರು. ಅಹಮದಾಬಾದಿಂದ ಕುಟುಂಬ ಕರೆದುಕೊಂಡು ಹೋಗಲು ಬಂದಿದ್ರು. ಕುಟುಂಬ ಸಮೇತ ಹೋಗುವಾಗ ಕುಟುಂಬವೇ ನಾಶವಾಯಿತು. ನಿನ್ನೆ ಸುದ್ದಿ ಕೇಳಿ ಬಹಳ ದುಃಖ ಆಯಿತು. ಬಹಳ ಒಳ್ಳೆಯ ಮನುಷ್ಯ, ಎಲ್ಲರಿಗೂ ಸಹಾಯ ಮಾಡ್ತಿದ್ರು. ಜೀವನ ಶುರು ಮಾಡಬೇಕು ಅನ್ನುವಾಗ ಈಗ ಹೀಗಾಗಿದೆ, ಅನ್ಯಾಯವಾಗಿದೆ ಎಂದು ಹೇಳಿದ್ರು. ಅವರ ಕುಟುಂಬಕ್ಕೆ ದುಃಖ ಭರಿಸುವ ಶಕ್ತಿ ನೀಡಲಿ, ಎಲ್ಲರೂ ಇನ್ನು ಶಾಕ್ನಲ್ಲೇ ಇದ್ದೇವೆ ಎಂದು ಹೇಳಿದ್ರು.
ತಮ್ಮ ಕುಟುಂಬ ಫೈನಲ್ಲಿ ಅಹಮದಾಬಾದ್ಗೆ ಬಂದು ತಮ್ಮ ಕುಟುಂಬ, ಹೆಂಡತಿ ಮಕ್ಕಳನ್ನು ಕರ್ಕೊಂಡು ಹೋಗ್ಬೇಕಂತ ಹೇಳಿ ಬಂದಿದ್ದರು. ಅವರು ಆ ದುರ್ಘಟನೆಯಲ್ಲಿ, ಏರ್ ಇಂಡಿಯಾ ಏರ್ ಕ್ರ್ಯಾಶ್ನಲ್ಲಿ ಕುಟುಂಬ ಜೊತೆ ಹೋಗ್ತಾ ಇದ್ದಾಗ ಆ ಏರ್ ಕ್ರ್ಯಾಶ್ನಲ್ಲಿ ಪೂರಾ ಕುಟುಂಬವೇ ನಾಶ ಆಯಿತು. ಇದು ಭಾಳ ದುಃಖ ಆಯಿತು ನಮ್ಗೆ ನಿನ್ನೆ ಕೇಳಿ. ಈ ಹುಡುಗ ಭಾಳ ಒಳ್ಳೆಯ ಹುಡುಗ, ಪ್ರತೀಕ್ ಜೋಶಿ, ಸಿನ್ಸಿಯರು, ಹಾರ್ಡ್ ವರ್ಕಿಂಗು, ಆಮೇಲೆ ಎಲ್ಲರಿಗೂ ಹೆಲ್ಪ್ ಮಾಡಬೇಕಂತ, ಸಹಾಯ ಮಾಡಬೇಕು, ಸಬ್ಜೆಕ್ಟ್ ಆಗಲಿ ಬೇರೆ ರೀತಿ ಆಗಲಿ ಎಲ್ಲರಿಗೂ ಸಹಾಯ ಮಾಡಿ ಮಾಡ್ಬೇಕಂತ ಹೇಳಿ ಅವನು ಮನಸ್ಸು. ಅಷ್ಟೇ ಇಲ್ಲ, ಅವನು ಭಾಳ ಎಂತೂಸಿಯಾಸ್ಟಿಕ್ ಹುಡುಗ. ಎಲ್ಲ ಅಂದ್ರೆ ಒಂಥರ ಎಲ್ಲರ ಜೊತೆಗೆ ಚೆನ್ನಾಗಿರೋದ್ರಿಂದ ಅವನ ಕೂಡ ಎಲ್ಲರೂ ಫ್ರೆಂಡ್ಲಿಯಾಗಿರ್ತಿದ್ರು. ಇಂಥ ಹುಡುಗ ಅವನ ಜೀವನ ಈಗ ಶುರು ಮಾಡ್ಬೇಕಂತ ಹೇಳಿ ನಮ್ಮ ಕುಟುಂಬ ಎಲ್ಲ ಕರ್ಕೊಂಡು ಹೋಗುವಾಗ ಹಿಂಗಾಗ್ಬೇಕಂದ್ರೆ ಭಾಳ ಅನ್ಯಾಯ ಆಯ್ತು ಆ ಕುಟುಂಬ ಜೊತೆಗೆ ಅಂತ ನಾವೆಲ್ಲರೂ, ಅವ್ರ ಪೇರೆಂಟ್ಸ್ ಆಯಿತು, ಅವ್ರ ಮಿಸ್ಸಸ್ ಪೇರೆಂಟ್ಸ್ ಆಯಿತು, ಅವ್ರಿಗೆ ಬರೀ ಒಂದು ಪ್ರಾರ್ಥನೆ ಮಾಡ್ಬೋದು ನಾವು ಈಗ. ದೇವ್ರು ಅವ್ರಿಗೆ ಶಕ್ತಿ ಕೊಡಬೇಕು, ಈ ದುಃಖವನ್ನು ಹೆಂಗೆ ಎದುರಿಸ್ಬೇಕಂತ ಹೇಳಿ ದೇವ್ರ ಶಕ್ತಿ ಕೊಟ್ರೇ ಅವ್ರ ಸಾಧ್ಯ ಇದೆ ಅಂತ ಅಷ್ಟೇ ಬೇಡ್ಕೊತ ಇದ್ದೆ.
ಇಲ್ಲಿ ಸ್ಟೂಡೆಂಟ್ ಐದು ವರ್ಷ ಇದ್ದಾಗ ಯಾವ ರೀತಿಯಾಗಿ?
ಅವ್ರು ಬರೀ ನಮ್ಮ ಸ್ಟೂಡೆಂಟ್ ಇದ್ರು ರೀ, under graduate one fifty students ಇರ್ತಾರೆ.
ನಾಲೆಜ್ ಒಳ್ಳೆ ಆಕ್ಟಿವ್ ಆಗಿದ್ರು.
ಹಾಂ, he was very sincere, hard working and has done well in the course ರೀ. ಸೊ ಏನೂ ತೊಂದರೆ ಇರಲಿಲ್ಲ. ಇನ್ಫ್ಯಾಕ್ಟ್ ಭಾಳ ಎಂತೂಸಿಯಾಸ್ಟಿಕ್ ಹುಡುಗ. ಬಟ್ ಏನು ಸ್ಟೂಡೆಂಟ್ಗೆ ನಾವು ಎಕ್ಸ್ಪೆಕ್ಟ್ ಮಾಡ್ತೇವೆ ಅವೆಲ್ಲ ಕ್ವಾಲಿಟೀಸ್ ಇದ್ವು ಅವ್ರದ್ದು.
ಸೊ ನಿನ್ನೆ ಅವರು ಹೆಂಡತಿ ಮಕ್ಕಳು ಜೊತೆಗೆ ಹೋಗುವಾಗ ಈ ರೀತಿ ಇನ್ಸಿಡೆಂಟ್ ಆಗಿಬಿಟ್ಟಿದೆ. ಸೊ ಅನ್ಎಕ್ಸೆಪ್ಟೇಬಲ್ ಅಂತ ಅನ್ಸುತ್ತೆ.
ಎಲ್ಲರೂ ಶಾಕ್ನಲ್ಲೇ ಇದ್ದೇವೆ. ಸಾಯಂಕಾಲ ಗೊತ್ತಾದ ತಕ್ಷಣ ನಮ್ಮ ಸ್ಟೂಡೆಂಟ್ ಹಿಂಗಾಗಿದೆ ಅಂದ್ಕೂಡಲೇ ಅವ್ರ ಬ್ಯಾಚ್ ಹುಡುಗರು ಬಂದು ಹೇಳಿದರು ನಮಗೆ, ನಮ್ಮ ಸ್ಟೂಡೆಂಟ್. ಅದಕ್ಕೆ ಇವತ್ತು ಕಂಡೋಲೆನ್ಸ್ ಮೀಟಿಂಗ್ ಸಹ ಇಟ್ಕೊಂಡಿದ್ದೇವೆ ಈಗ.
ಓ.
ಅವ್ರದ್ದೆಲ್ಲ ಅವ್ರ ಪೇರೆಂಟ್ಸಿಗೆ ಒಂದು ಮೆಸೇಜ್ ಕಳ್ಸೋಣ ಅಂತ.
ಜೊತೆ
Prateek Joshi was our batchmate, two thousand batch ನಮ್ಮದು. ಸೊ ಅವಾಗಿಂದ ನಾವೆಲ್ಲರೂ ಒಟ್ಟಿಗೆ ಇದ್ವಿ. For the next five years we were together. ಅವ್ರು ಇಲ್ಲಿದ್ದಾಗ he was a very well mannered, much liked friend of ours. His nature was very nice. ಚೆನ್ನಾಗಿದ್ರು ತುಂಬ. ಮತ್ತು ಈಗ ಕಮಿಂಗ್ ಸೆಪ್ಟೆಂಬರಲ್ಲಿ ನಮ್ಮ twenty fifth year reunion plan ಮಾಡ್ಕೊಂಡಿದ್ವಿ. We were with lot of enthusiasm, we were looking forward to meet all our friends during the reunion. We are very sad that such a tragic incident has happened, and uh, we cannot, uh, the words are not enough to express magnitude of event uh, ಹೆಂಗಿದೆ ಅಂದರೆ, it is so tragic, we are not having the words to express about it.
ನಿಮ್ಮ ಜೊತೆ ಕನೆಕ್ಟ್ ಇದ್ರು ಮೇಡಮ್, ಜೊತೆ ಮಾತಾಡಿದ್ರು?
We are all together in our WhatsApp group ಮತ್ತು ಸೋಷಿಯಲ್ ಮೀಡಿಯಾ ಮೇಲೆ ಕನೆಕ್ಟೆಡ್ ಇದ್ದೀವಿ.
ಹಾಂ ಹಾಂ ಕಡೆಯದಾಗಿ ಯಾವಾಗಾದರೂ ಮಾತಾಡಿದ್ರು?
ನೋ, ರೀಸೆಂಟಾಗಿ ಮಾತಾಡಿಲ್ಲ ಅವ್ರ ಜೊತೆ.
ಲೈಫ್ ಬಗ್ಗೆ ಒಳ್ಳೆ ಕನಸು ಕಂಡುಕೊಂಡಿದ್ರು.
ಹೌದು, he was consultant radiologist in Derby Hospital. So ಈಗ he was looking for a bright new future in England with his wife and kids. ಆ ವೈರಲ್ ಫೋಟೋ ನೋಡಿ ಅಂತೂ we feel so bad. Full young family with so much of enthusiasm, kids ಅದೆಲ್ಲ, ಅವ್ರ ಮುಖ ನೋಡಿದರೆ it is very very sad, very sad.
ಹ್ಞೂ. ಹಾಂ, ತಮ್ಮ ಹೆಸರು?
ನಾ ಡಾಕ್ಟರ್ ಮಾನ್ಸಿ ಗೋಸಾವಿ ಅಂತ.
Thank you madam.